ಅಟ್ ಎ ಟೈಮ್ ಜಾಸ್ತಿ ದುಡ್ಡು ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಅದು ಎಲ್ಲ ನನ್ನ ಓನ್ ಅರ್ನಿಂಗಲ್ಲಿ ಇದನ್ನೆಲ್ಲ ಪರ್ಚೇಸ್ ಮಾಡಿರೋದು. ಯಾವ ಮ್ಯೂಸಿಕ್ ಯೂಸ್ ಮಾಡ್ತೀರಾ, ಯಾವ ಎಡಿಟಿಂಗ್ ಸಾಫ್ಟ್ವೇರ್ ಯೂಸ್ ಮಾಡ್ತೀರಾ, ಯಾವ ಕ್ಯಾಮ್ರಾ ಯೂಸ್ ಮಾಡ್ತೀರಾ, ಯಾವ ಮೈಕ್ ಯೂಸ್ ಮಾಡ್ತೀರಾ ಅಂತ. ಆ್ಯಕ್ಚುಲಿ ಇವತ್ತು ನೈಟು ನಾನು ಎಲ್ಲೋ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ಕಷ್ಟಪಟ್ಟು ಹಗಲು ರಾತ್ರಿ ನಾನು ದುಡ್ದು. Hi friends, welcome to Rajini updates. ಇದು ನನ್ನ ninth vlog. Last month twenty fourth channel start ಮಾಡಿದೆ. ಇವತ್ತು ಟ್ವೆಂಟಿ ಫೋರ್ತು, ನಿನ್ನೆ ಎಪಿಸೋಡು ನೈನ್ತ್ ಎಪಿಸೋಡ್ಗೆ ನಾನು ನೈನ್ತ್ ವ್ಲಾಗ್ಗೆ ಈ ಎಪಿಸೋಡ್ನ ಶೂಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಚಾನಲ್ ಸ್ಟಾರ್ಟ್ ಮಾಡಿ ಒನ್ ಮಂತ್ ಆಯಿತು. ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ಯಾವ ಮ್ಯೂಸಿಕ್ ಯೂಸ್ ಮಾಡ್ತೀರಾ, ಯಾವ ಎಡಿಟಿಂಗ್ ಸಾಫ್ಟ್ವೇರ್ ಯೂಸ್ ಮಾಡ್ತೀರಾ, ಯಾವ ಕ್ಯಾಮ್ರಾ ಯೂಸ್ ಮಾಡ್ತೀರಾ, ಯಾವ ಮೈಕ್ ಯೂಸ್ ಮಾಡ್ತೀರಾ ಅಂತ. ಅವ್ರಿಗೆಲ್ಲ ಉತ್ತರ ಕೊಡಬೇಕು ಅಂತ ಇವತ್ತು ಈ ಸ್ಟೋರಿನ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡದೆ ಈ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಈಗಲೇ ಕ್ಲಿಕ್ ಮಾಡಿ. ಹಾಗೆಯೇ ಪಕ್ಕದಲ್ಲಿ ಒಂದು ಬೆಲ್ಲೈಕನ್ ಬರುತ್ತೆ, ಅದನ್ನು ತಪ್ಪದೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ತಾ ಇದ್ದೀರಲ್ಲ, ಇದು ನನ್ನ main camera Canon eighty D ಅಂತ. ಇದನ್ನು ನಾನು ಪ್ರೆಸ್ ಮೀಟ್ಗೆ ಹೋದಾಗ ಅಥವಾ ಹೊರಗಡೆ ಹೋದಾಗ ಶೂಟ್ ಮಾಡೋಕ್ಕೆ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಕ್ಯಾಮ್ರಾ. ನನ್ನ ಹತ್ರ ಈ ಲೆನ್ಸ್ ಬಂದು eighteen to one thirty five lens. Camera ಜೊತೆಗೇ ಈ ಲೆನ್ಸ್ ಇತ್ತು. ಆಲ್ಮೋಸ್ಟ್ ಒನ್ ಲ್ಯಾಕ್ ಹತ್ರತ್ರ ಆಯಿತು. ಸೊ ಒಂದು ಕ್ಯಾಮ್ರಾ ತೊಗೊಳ್ತೀವಿ ಅಂದರೆ ಎಕ್ಸ್ಟ್ರಾ ಬ್ಯಾಟ್ರಿ, ಅದ್ರ ಜೊತೆಗೆ ಬ್ಯಾಗ್ ಇರ್ಬೋದು ಅಥವಾ ಇನ್ನೂ ಏನೇನೋ ಆ್ಯಕ್ಸೆಸರೀಸ್ ಎಲ್ಲ ಬೇಕಾಗುತ್ತೆ. ಸೊ ಅದೆಲ್ಲ ಸೇರಿ almost one lakh twenty five thousand ಆಯಿತು ನನ್ನ ಬ್ಯಾಗು, ಆ್ಯಕ್ಸೆಸರೀಸ್ ಎಲ್ಲ ಸೇರಿ ಕ್ಯಾಮ್ರಾ ಜೊತೆಗೆ. ಸೊ ನೀವು ಬರೀ ಬೇಸಿಕ್ ಬಾಡಿನೇ ಮತ್ತು ತೊಗೊಳ್ತೀನಿ, ಬಾಡಿ ವಿತ್ ಲೆನ್ಸ್ ತೊಗೊಳ್ತೀನಿ ಅಂದರೆ ಮೇ ಬಿ ಒಂದು ತೊಂಬತ್ತೆರಡು ಸಾವಿರ ತೊಂಬತ್ತೈದು ಸಾವಿರ ಆಗ್ಬೋದು ಅಂತ ಅನಿಸುತ್ತೆ ಈ ಕ್ಯಾಮ್ರಾ. ತುಂಬ ಚೆನ್ನಾಗಿದೆ ಕ್ಯಾಮ್ರಾ, ನನ್ನ ಫೇವ್ರೆಟ್ ಇದು. ಸೊ ಇದು ನನ್ನ ಮೇಯ್ನ್ ಕ್ಯಾಮ್ರಾ. ಇಷ್ಟೊತ್ತವರೆಗೂ ನೀವು ಫುಟೇಜಸ್ ನೋಡಿದ್ರಲ್ವಾ, ಅದನ್ನೆಲ್ಲ ನಾನು ಶೂಟ್ ಮಾಡಿದ್ದು ಈ ಕ್ಯಾಮ್ರಾದಲ್ಲಿ. ಇದು Canon G seven X mark two ಅಂತ. ನಂಗೆ ಸಖತ್ ಇಷ್ಟ ಇದು, ಯಾಕಂದರೆ ತುಂಬ ಚಿಕ್ಕ ಚಿಕ್ಕದಾಗಿದೆ, ಈಸಿಯಾಗಿ ಕ್ಯಾರಿ ಮಾಡ್ಬೋದು, ತೂಕ ಜಾಸ್ತಿ ಇಲ್ಲ. ಅಂದ ಆ ಕ್ಯಾಮ್ರಾ ಅಂದರೆ ತುಂಬ ತೂಕ ಜಾಸ್ತಿ ಇರುತ್ತೆ, ವ್ಲಾಗ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದು ಅದು ಕ್ಲಾರಿಟಿ ತುಂಬ ಚೆನ್ನಾಗಿದೆ ಇದಕ್ಕಿಂತ. ಬಟ್ ತೂಕ ಕಡಿಮೆ ಅಂತ ಸಮ್ಟೈಮ್ಸ್ ನಾನು ಇದನ್ನು ಯೂಸ್ ಮಾಡ್ತೀನಿ. ಅಥವಾ ಬ್ಯಾಟ್ರಿ ಇಲ್ಲ ಅಂದರೆ ಯಾವುದಾದ್ರೂ ಒಂದು ಕ್ಯಾಮ್ರಾ ಎರಡಿದ್ರೆ ಯಾವುದಾದ್ರೂ ಸಡನ್ನಾಗಿ ಒಂದು ಯೂಸ್ ಮಾಡ್ಬೋದು. ಈ ಕ್ಯಾಮ್ರಾ ಜೊತೆಗೆ ನಾನು ಎರಡು ಮೈಕ್ನ ಯೂಸ್ ಮಾಡ್ತೀನಿ ಯಾವಾಗಲೂ ಶೂಟ್ ಮಾಡಬೇಕಾದ್ರೆ. ಒಂದು ನಿಮಿಷ ತೋರಿಸ್ತೀನಿ. ಇದು ಮೊದಲನೇ mike, Rode mike, video mic go Rode ಅಂತ. ಈ ಮೈಕ್ ತುಂಬಾ ಚೆನ್ನಾಗಿದೆ. ಈಗ ಫಾರ್ ಎಕ್ಸಾಂಪಲ್ ರೀಸೆಂಟಾಗಿ ನಾನು rajini ಎಕ್ಸ್ಪ್ರೆಸ್ ಚಾನಲ್ಗೆ ದರ್ಶನ್ ಅವ್ರದ್ದು ಮತ್ತು ಪುನೀತ್ ಅವ್ರದ್ದು ಬರ್ಡೇ ಕವರೇಜ್ ಮಾಡೋಕ್ಕೋಗಿದೆ. ಆ ಟೈಮಲ್ಲಿ ಎಲ್ಲ ಕ್ರೌಡು ಕೂಗ್ತಾ ಇರ್ತಾರೆ, ಕಿರ್ಚ್ತಾ ಇರ್ತಾರೆ. ಆ ಮೈಕ್ ನೀಟಾಗಿ ಅದನ್ನೆಲ್ಲ ಸೌಂಡೆಲ್ಲ ನೀಟಾಗಿ ಕ್ಯಾಪ್ಚರ್ ಮಾಡಬೇಕು ಅಂದರೆ ಈ ಮೈಕ್ನ ಯೂಸ್ ಮಾಡ್ಬೋದು. ಇದು ತುಂಬ ಚೆನ್ನಾಗಿದೆ ಈ ಮೈಕು. ನೋಡಿ, ಈ ರೀತಿ ಮೇಲ್ಗಡೆ ಇಲ್ಲಿ ಸಿಗಿಸ್ಬೋದು. ಮುರಿದಾಕಿದ್ದೀನಿ ಬಟ್ ಸ್ಟಿಲ್ ಯೂಸ್ ಮಾಡ್ಬೋದು. ಇದ್ರ ಕಾಸ್ಟ್ ಬಂದು ಐದೂವರೆ ಆರು ಸಾವಿರ ಆಗುತ್ತೆ. ಆಮೇಲೆ ವ್ಲಾಗ್ ಮಾಡೋಕ್ಕೂ ಈ ಮೈಕ್ ಚೆನ್ನಾಗಿದೆ. ಓಕೆ, ಇದಾಯಿತು ಒಂದು ಮೈಕು. ಇನ್ನೊಂದು ಮೈಕು, ಇದು ಎರಡನೇ ಮೈಕು. ಇದು ನೋಡಿ, ನಾನು ಇಂಟರ್ವ್ಯೂ ಮಾಡೋಕ್ಕೆ ಹೋದಾಗ ಅಥವಾ ಪ್ರೆಸ್ ಮೀಟ್ ಇದ್ದಾಗ, ಒನ್ ಟು ಒನ್ ಇಂಟರ್ವ್ಯೂ ಇದ್ದಾಗ ಆ ಟೈಮಲ್ಲಿ ಈ ಲೋಗೋ ಮೈಕ್ನ ಯೂಸ್ ಮಾಡ್ಬೋದು. ಇದ್ರ ಹೆಸರು ಬಂದು ಅಹೂಜಾ ಅಂತ.
ಇದನ್ನೆಲ್ಲ ತೊಗೊಂಡಿದ್ದು ನಾನು ಕೆ ಆರ್ ಮಾರ್ಕೆಟ್ ಹತ್ರ ಅಹೂಜಾ ಅಂತ ಬರುತ್ತೆ, ಅಲ್ಲಿ ಈ ಮೈಕ್ನ ತೊಗೊಂಡಿದ್ದು. ಈ ಮೈಕು ಮೇ ಬಿ ಒಂದು ಎರಡೂವರೆ ಇಲ್ಲ ಮೂರು ಸಾವಿರ ಏನೋ ಆಯಿತು, ನನಗಷ್ಟು ನೆನಪಿಲ್ಲ. I think ಮೂರು ಸಾವಿರದ ಒಳಗಡೆನೆ ಬರುತ್ತೆ ಈ ಮೈಕು. ನಾವು ಇದನ್ನು ರೆಡಿ ಮಾಡಿಸ್ಕೋಬೇಕು, ನಮ್ಮ ಕ್ಯಾಮ್ರಾಗೆ ಬೇಕಾದ ರೀತಿಲಿ ರೆಡಿ ಮಾಡಿಸ್ಕೋಬೇಕು ತೊಗೊಂಡ್ಬಿಟ್ಟು. ಇದು ಲ್ಯಾಪಲ್ಲೇ ಮೈಕು, ಅಹುಜಾ ಕಂಪ್ನಿದೆ. ಎಗೇನ್ ಇದು ಮೇ ಬಿ ಇದ್ರ ಕಾಸ್ಟ್ ಬಂದು ಒಂದೂವರೆ ಸಾವಿರ. ಒಂದು ಮೈಕು ಕೆಟ್ಟೋಯ್ತು ಸಡನ್ನಾಗಿ, ಅವತ್ತು ಯಾವುದೋ ಇಂಟರ್ವ್ಯೂ ಮಾಡೋಕ್ಕೆ ಅಂತ ಹೋಗ್ತಾ ಇದೆ. ಸೊ ಇಮ್ಮಿಡಿಯೇಟ್ಲಿ ಇನ್ನೊಂದು ಮೈಕ್ ಬೇಕಿತ್ತು ನನಗೆ, ಅದಕ್ಕೋಸ್ಕರ ಈ ಮೈಕ್ನ ಪರ್ಚೇಸ್ ಮಾಡಿದೆ. ಇದು ಕಡಿಮೆ ದುಡ್ಡು, ಎರಡು ಸಾವಿರದ ಒಳಗಡೆನೆ ಸಿಗುತ್ತೆ ಈ ಮೈಕು. ಇದ್ರ ಕ್ವಾಲಿಟಿ ಹೇಗಿದೆ ಅಂತ ನಾನು ಅಷ್ಟಿನ್ನೂ ಚೆಕ್ ಮಾಡಿಲ್ಲ, because ಜಾಸ್ತಿ ಆ ಎರಡು ಮೈಕ್ನ ನಾನು ಯೂಸ್ ಮಾಡ್ತೀನಿ. ಇದು ಎಕ್ಸ್ಟ್ರಾ ಒಂದು ಇಟ್ಕೊಂಡಿರ್ತೀನಿ ಯಾವಾಗಲೂ. ನನ್ನ ಹತ್ರ ಮೂರು ಟ್ರೈಪ್ಯಾಡ್ ಇದೆ. ಒಂದು ನನ್ನ ತಮ್ಮ ತೊಗೊಂಡೋಗಿದ್ದಾನೆ, ಎರಡು ಇನ್ನೆರಡನ್ನ ನಾನು ನಿಮಗೆ ತೋರಿಸ್ತೀನಿ. ಒಂದು ನನ್ನ ಕೈಯಲ್ಲಿ ಹಿಡ್ಕೊಂಡು ಶೂಟ್ ಮಾಡ್ತಾ ಇದ್ದೀನಿ ಟ್ರೈಪ್ಯಾಡ್ನ, ಇನ್ನೊಂದು ಈ ಕೈಲಿದೆ. ಇದನ್ನು canon eighty ಡಿಗೆ ನಾನು ಯೂಸ್ ಮಾಡ್ತೀನಿ. ಇಲ್ಲಿದೆ ನೋಡಿ ಕೆಳಗಡೆ, ಉದ್ದ ಮಾಡ್ಬೋದು ಇದನ್ನು, ಎಷ್ಟು ಬೇಕೋ ಅಡ್ಜಸ್ಟ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಜಾಸ್ತಿ ನಾನು ಹೊರಗಡೆ ಶೂಟಿಂಗ್ ಹೋದಾಗ, ಪ್ರೆಸ್ ಮೀಟ್ ಇದ್ದಾಗ ಈ ಟ್ರೈಪ್ಯಾಡ್ನ ಯೂಸ್ ಮಾಡ್ತೀನಿ. ಇದು ಕಾಸ್ಟ್ ಮೇ ಬಿ ನನಗಷ್ಟು ನೆನಪಿಲ್ಲ, ಮೇ ಬಿ ಒಂದು ಸೆವೆನ್ ಟು ಏಯ್ಟ್ ತೌಸಂಡ್ ಇರ್ಬೋದು ಅಂತ ಅನ್ಸುತ್ತೆ, ನನಗಷ್ಟು ನೆನಪಿಲ್ಲ ಇದು. ಇನ್ನೊಂದು ಟ್ರೈಪ್ಯಾಡು ಇವಾಗ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ಇಲ್ಲಿ ಇನ್ನೊಂದು ಕ್ಯಾಮ್ರಲ್ಲಿ ಶೂಟ್ ಮಾಡಿ ತೋರಿಸ್ತೀನಿ ಅದನ್ನು. ಈ ಟ್ರೈಪ್ಯಾಡು ನೋಡಿ ಇಲ್ಲಿ, ಇದು ಆ ಚಿಕ್ಕ ಕ್ಯಾಮ್ರಾಗೆ ಯೂಸ್ ಮಾಡ್ತೀನಿ ಟ್ರೈಪ್ಯಾಡ್ನ. ಇದ್ರ ಹೆಸರು ಬಂದು ಜಾಬಿ ಗೊರಿಲ್ಲಾ ಗೊರಿಲ್ಲಾ ಅಂತ ಇದ್ರ ಹೆಸರು. ನೋಡಿ, ಇದನ್ನ ಹೆಂಗೆ ಬೇಕಾದರೂ ನಾವು ಯೂಸ್ ಮಾಡ್ಬೋದು, ಹೆಂಗೆ ಬೇಕಾದ್ರೂ ಬೆಂಡ್ ಮಾಡ್ಬೋದು, ಹೆಂಗೆ ಬೇಕಾದರೂ ಇಡ್ಬೋದು. ಚಿಕ್ಕದು, ಈಸಿಯಾಗಿ ಕೈಯಲ್ಲಿ ಇಟ್ಕೊಂಡು ಇದನ್ನು ಕ್ಯಾರಿ ಮಾಡ್ಬೋದು. ಇಷ್ಟೊತ್ತವರೆಗೂ ನಾನು ಮಾತಾಡ್ತಾ ಇದ್ನಲ್ಲ, ಇದೇ ಟ್ರೈಪ್ಯಾಡ್ನ ಕೈಯಲ್ಲಿ ಇಟ್ಕೊಂಡು ಆ ಕ್ಯಾಮ್ರಾದಲ್ಲಿ ನಾನು ಶೂಟ್ ಮಾಡ್ತಾ ಇದ್ದೆ. ಕ್ಲಾರಿಟಿ ತುಂಬ ಚೆನ್ನಾಗಿರೋದು ಬೇಕು ಅಂದರೆ canon eighty D, ಅದನ್ನು ನಾನು ಇಲ್ಲಿಗೆ ಫಿಕ್ಸ್ ಮಾಡ್ಬೋದು. ಅದನ್ನು ನಾನು ಫಿಕ್ಸ್ ಮಾಡಿ ಹೋಲ್ಡ್ ಮಾಡ್ತೀನಿ. ಅದು ತುಂಬ ವೆಯ್ಟ್, ಬಟ್ ಬಟ್ ಚೆನ್ನಾಗಿರುತ್ತೆ. ಇನ್ನು ಲೈಟಿಂಗ್ ವಿಚಾರಕ್ಕೆ ಬಂದರೆ, ಇವಾಗ ನಾನು ಶೂಟ್ ಮಾಡ್ತಿರೋದು ನ್ಯಾಚುರಲ್ ಲೈಟಲ್ಲಿ. ಇದು ಒಂದು ಕಿಟಕಿ ಇದೆ ಇಲ್ಲಿ, ಈ ಕಿಟಕಿಲಿಂದ ಸ್ವಲ್ಪ ಲೈಟ್ ಬರುತ್ತೆ. ಸೊ ಆ ಕಿಟಕಿ ಎದುರುಗಡೆ ಕುತ್ಕೊಂಡು ಆ ಲೈಟಲ್ಲಿ ಫಿಕ್ಸ್ ಮಾಡಿಬಿಟ್ಟು ನಾನು ಶೂಟ್ ಮಾಡ್ತಾಯಿದ್ದೀನಿ. ನಿಮ್ಮ ಮೇಕಪ್ಪು ಏನೂ ಬೇಕಾಗಲ್ಲ, ನ್ಯಾಚುರಲ್ ಲೈಟೇ ಸಾಕು. ನಿಮಗೆ ಕ್ಯಾಮ್ರಾ ಸೆಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ ಅಂದರೆ ಮೇಕಪ್ ಏನೂ ಬೇಕಾಗಲ್ಲ. ಇವಾಗ ನಾನು ಏನೂ ಮೇಕಪ್ ಹಚ್ಚಿಲ್ಲ, ನ್ಯಾಚುರಲ್ ಲೈಟಲ್ಲಿ ಹಾಗೆ ನ್ಯಾಚುರಲಾಗಿ ಶೂಟ್ ಮಾಡ್ತಾ ಇದ್ದೀನಿ. ನೈಟ್ ಟೈಮ್ ನೀವು ಶೂಟ್ ಮಾಡ್ತೀರಾ ಅಂದರೆ ಲೈಟ್ ಬೇಕೇ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಸನ್ಗನ್ ತೊಗೊಂಡಿದ್ದೆ. ಈ ಲೈಟ್ ತುಂಬ ಚೆನ್ನಾಗಿದೆ. ಡಿಸ್ಅಡ್ವಾಂಟೇಜಸ್ ಏನು ಅಂತಂದರೆ ನಿಮ್ಮ ಕಣ್ಣಿಗೆ ತುಂಬ ನೋವು ಬರುತ್ತೆ, ಆಮೇಲೆ ತುಂಬ ರೂಮ್ ಫುಲ್ಲು ಹೀಟಾಗಿ ಹೋಗುತ್ತೆ, ನಿಮಗೆ ಕಣ್ಣು ಬಿಡೋಕ್ಕಾಗಲ್ಲ, ಕಣ್ಣಿಗೆ ಸ್ಟ್ರೈನ್ ಆಗಿ ತಲೆನೋವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಕಾಸ್ಟ್ ಬರೀ ಒಂದೂವರೆ ಸಾವಿರ. ಇದಕ್ಕೆ ಸ್ಟ್ಯಾಂಡು ಎಲ್ಲ ತೊಗೊಂಡೆ, ಬಟ್ ಇದು ವೇಸ್ಟ್ ಆಯಿತು, because ಕಣ್ಣು ಫುಲ್ ನೋವು ಬರುತ್ತೆ, ಆಮೇಲೆ ನಿಮ್ಮ ಹೆಲ್ತ್ ಪ್ರಾಬ್ಲಮ್ಮು. ಅದಕ್ಕೋಸ್ಕರ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಸ್ವಲ್ಪ ದಿನ ಬಿಟ್ಟು ಅಲ್ಲಿ ನಿಮ್ಮ ಬ್ಯಾಕ್ ಸೈಡ್ ಕಾಣಿಸ್ತಾ ಇದೆ ನೋಡಿ ಒಂದು ವೈಟ್ ಕಲರು, ಇದು ದಿಯಾ ರಿಂಗ್ ಲೈಟ್ ಅಂತ. ಇದು ಆಲ್ಮೋಸ್ಟ್ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ, ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಏನೋ ಬರುತ್ತೆ. ನನಗೆ ಅವತ್ತು ಆನ್ಲೈನಲ್ಲಿ ಡಿಸ್ಕೌಂಟ್ ಇತ್ತು, ಅದು ನೋಡಿ ಇಮಿಡಿಯೇಟ್ ಬುಕ್ ಮಾಡಿದೆ, ಅದೆಷ್ಟೋ ಕಡಿಮೆಗೆ ಸಿಕ್ತು.
ಡಿಸ್ಕ್ರಿಪ್ಷನಲ್ಲಿ ಅದರ ಡೀಟೇಲ್ಸ್ನ ನಾನು ಹಾಕಿರ್ತೀನಿ, ಲಿಂಕ್ ಎಲ್ಲ ನೀವು ಚೆಕ್ ಮಾಡ್ಕೊಳ್ಳಿ. ತುಂಬ ಜನ ಯಾವ ಎಡಿಟಿಂಗ್ ಸಾಫ್ಟ್ವೇರಲ್ಲಿ ನೀವು ಎಡಿಟ್ ಮಾಡ್ತೀರಾ ಅಂತ ಕೇಳ್ತಿದ್ರಲ್ಲ, ಇವಾಗ ನೋಡ್ತಾ ಇದ್ರಲ್ಲ ಅಡೋಬ್ ಪ್ರೀಮಿಯರ್ ಪ್ರೋ, ಇದರಲ್ಲೇ ನಾನು ಎಡಿಟ್ ಮಾಡೋದು. ಇಲ್ಲಿ ನೋಡಿ, ನಾನು ಇವತ್ತು ಏನು ರೆಕಾರ್ಡ್ ಮಾಡಿದೆ ಅದನ್ನು ಇವಾಗ ಎಡಿಟ್ ಮಾಡ್ತಾ ಇದ್ದೀನಿ. ಈ ರೀತಿ ಫುಟೇಜಸ್ನ ನೀವು ಫಾಸ್ಟಾಗಿ ಎಡಿಟ್ ಮಾಡಬೇಕು ಅಂತಂದರೆ ಅಡೋಬ್ ಪ್ರೀಮಿಯರ್ ಪ್ರೋ ಲ್ಯಾಪ್ಟಾಪಲ್ಲಿ ಹಾಕೊಂಡು ಮಾಡೋದು ಬೆಸ್ಟು. ಮೊಬೈಲೆಲ್ಲ ಮಾಡೋದು ಅಷ್ಟು ಚೆನ್ನಾಗಿರಲ್ಲ, ಅಂದರೆ ಅಷ್ಟು ಈಸಿಯಾಗಿ ನಿಮಗೆ ಮಾಡೋಕ್ಕಾಗಲ್ಲ. ಒಳ್ಳೆ ಕಣ್ ಒಳ್ಳೆ ರೀತಿ ನೀವು ಕೊಡಬೇಕು ಅಂದರೆ ಲ್ಯಾಪ್ಟಾಪ್ಗೆ ಹಾಕಿ ನೀವು ಎಡಿಟ್ ಮಾಡಿ, ಅದೇ ಬೆಸ್ಟು. ತುಂಬ ಜನ ಮ್ಯೂಸಿಕ್ ಕೇಳ್ತಿದ್ರಿ ಅಲ್ವಾ, ಆಲ್ಮೋಸ್ಟ್ ಯೂಟ್ಯೂಬ್ ಲೈಬ್ರರಿಯಿಂದಲೇ ನಾನು ಮ್ಯೂಸಿಕ್ನ ಯೂಸ್ ಮಾಡೋದು. ಕೆಲವು ವಾಯ್ಸ್ಗಳನ್ನ ನಾನೇ ಡಬ್ ಮಾಡ್ತೀನಿ, ಅಳೋದಿರ್ಬೋದು, ಕಿರ್ಚೋದಿರ್ಬೋದು, ಕೂಗೋದಿರ್ಬೋದು, ಈ ರೀತಿದೆಲ್ಲ ಡಬ್ ಮಾಡಿ ಆ ಜಾಗಕ್ಕೆ ನನಗೆ ಎಲ್ಲಿ ಬೇಕಾಗುತ್ತೋ ಅದನ್ನು ಅಲ್ಲಿ ಆ್ಯಡ್ ಮಾಡ್ತೀನಿ. ನನ್ನ ಸಜೆಷನ್ ಏನು ಅಂತಂದರೆ, ಅಟ್ ಎ ಟೈಮ್ ಜಾಸ್ತಿ ದುಡ್ಡು ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಅರ್ನ್ ಮಾಡಿ one by one by purchase ಮಾಡ್ತಾ ಹೋಗಿ. ಒಂದು ಮೈಕು, ಒಂದ್ಸಲ ಕ್ಯಾಮ್ರಾ, ಒಂದ್ಸಲ ಟ್ರೈಪ್ಯಾಡು, ಆ ರೀತಿ. ನಾನು ಅಷ್ಟೇ ಅದೇ ರೀತಿ ಪರ್ಚೇಸ್ ಮಾಡಿರೋದು. ಇದನ್ನೆಲ್ಲ ಕಷ್ಟಪಟ್ಟು ಹಗಲು ರಾತ್ರಿ ನಾನು ದುಡ್ದು ನನ್ನ ಓನ್ ಅರ್ನಿಂಗಲ್ಲಿ ಇದನ್ನೆಲ್ಲ ಪರ್ಚೇಸ್ ಮಾಡಿರೋದು. ತಗೊಳ್ಳೋದು ತಗೊಳ್ತೀರಿ, ನಿಧಾನ ಆದರೂ ಪರವಾಗಿಲ್ಲ, ಚೆನ್ನಾಗಿರೋದು ತಗೊಳ್ಳಿ. ಆ್ಯಕ್ಚುಲಿ ಇವತ್ತು ನೈಟು ನಾನು ಎಲ್ಲೋ ಟ್ರಾವೆಲ್ ಮಾಡ್ತಾ ಇದ್ದೀನಿ. ನಾನು ಹತ್ತನೇ ವ್ಲಾಗ್ನ ಸ್ವಲ್ಪ ನಿಧಾನವಾಗಿ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ಫುಲ್ ಟ್ರಾವೆಲಿಂಗಲ್ಲೇ ಇರ್ತೀನಿ ನಾನು. ಸಾಧ್ಯ ಆದರೆ ಅದನ್ನು ವ್ಲಾಗ್ ಮಾಡಿ ನಿಮಗೆ ತೋರಿಸ್ತೀನಿ. ನಾನು ಟೆನ್ ಡೇಸ್ ಟೆನ್ ವ್ಲಾಗ್ ಅಂತ ಚಾಲೆಂಜ್ ಮಾಡಿದ್ದೆ, ಬಟ್ ನನ್ನ ಟೆಂತ್ ವ್ಲಾಗ್ ಮಾತ್ರ ಸ್ವಲ್ಪ ಡಿಲೇ ಆಗುತ್ತೆ. ಬೈ the way, ಇದಿಷ್ಟು ನಿಮಗೆ ಅನುಕೂಲ ಆಯಿತು ಅಂತ ಅನ್ಸಿದ್ರೆ ಮಿಸ್ ಮಾಡ್ದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೊಂದು ವ್ಲಾಗಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Rajini updates. Thank you, love you all, bye.